ಜೈ ಆಯುರ್ವೇದ್, ಜೈ ಧನ್ವಂತರಿ ವೀಕ್ಷಕರೇ. ಈಗ ನಾನು ನಿಮಗೆ ನಾನು ಒಂದು ಪೇಷಂಟ್ಗೆ ಕೊಟ್ಟಿರುವಂಥ ಔಷಧಿಯನ್ನು ಹೇಳ್ತೀನಿ. ಯಾರು ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಿ, ಯಾರಿಗೆ ಡಯಾಲಿಸಿಸ್ ಪ್ರತಿದಿನ ನಡೀತಾ ಇದೆಯಾ ಅವರಿಗೆ ಅದರಿಂದ ಡಯಾಲಿಸಿಸಿಂದ ಮುಕ್ತಿ ಹೊಂದು ಆ ತಮ್ಮ ಕ್ರಿಯೇಟಿನ್ ಲೆವೆಲನ್ನು ಕಡಿಮೆ ಮಾಡಿಕೊಳ್ಳುವಂಥ ವಿಧಾನವನ್ನು ಹೇಳ್ತೀನಿ ವೀಕ್ಷಕರೇ. ಮೊದಲು ಡಿಸ್ಪ್ಲೇದಲ್ಲಿ ಮೆನ್ಷನ್ ಆಗ್ತಾ ಇದೆ ಈ ರಿಪೋರ್ಟನ್ನು ನೋಡಿ. ಇದು ಎರಡು ತಿಂಗಳ ಹಿಂದೆ ಇರುವಂಥ ರಿಪೋರ್ಟು ಇದೇ ಇತ್ತಲ್ಲ, ಈ ತಿಂಗಳು ಅಂದರೆ ಸುಮಾರು ಒಂದು ಆರು ದಿವಸ ಹಿಂದ್ಗಡೆ ತೆಗೆದಿರುವಂಥ ಈ report. Creatinine level nine point five ಇತ್ತು, ಎರಡು ತಿಂಗಳಲ್ಲಿ ಝೀರೋ ಪಾಯಿಂಟ್ ಫಿಫ್ಟಿ ಸಿಕ್ಸ್ಗೆ ಬಂದಿದೆ. ಇದು ಹೇಗೆ ಬಂತಂತೇಳಿ ನಿಮ್ಗೆ ಹೇಳ್ತೀನಿ, ದಯವಿಟ್ಟು ಕೇಳಿ ವೀಕ್ಷಕರೇ. ಬೇವಿನ ಸೊಪ್ಪಿನ ರಸ ಒಂದು ಚಮಚ, ಅರಳೆ ಮರದ ಸೊಪ್ಪಿನ ರಸ ಒಂದು ಚಮಚ ಬೆಳಗ್ಗೆ ಊಟದ ನಂತರ ಇದು ತಗೋಬೇಕು. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಸಮಯದಲ್ಲಿ ತಗೋಬೇಕು. ಹಾಗೂ ಪುನರ್ನವ ಮತ್ತು ನೆಗ್ಗಿನ ಮುಳ್ಳು ಈ ಇವುಗಳನ್ನು ಕಷಾಯ ಮಾಡ್ಕೊತ ಬೆಳಗ್ಗೆ ಮತ್ತು ಸಾಯಂಕಾಲ ಕುಡಿತಾ ಹೋಗಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಕ್ರಿಯಾಟಿನ್ ಲೆವೆಲ್ ಖಂಡಿತವಾಗಿಯೂ ನೂರಕ್ಕೆ ನೂರು ಕಡಿಮೆ ಬರುತ್ತೆ ವೀಕ್ಷಕರೇ. ಈ ಮಾಹಿತಿ ನಿಮ್ಗೆ ಹೇಗೆ ಅನಿಸ್ತು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ಥರದ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ್ನು ಫಾಲೋ ಮಾಡಿ. ನಮಸ್ಕಾರ ವೀಕ್ಷಕರೇ.